Pavagada ಪುರಸಭೆಗೆ ಸೇರಿದ ಹಳೆ ಬಸ್ ನಿಲ್ದಾಣದ ಮಧ್ಯಭಾಗದಲ್ಲಿರುವ ಸುಮಾರು 32 ವಾಣಿಜ್ಯ ಸಂಕೀರ್ಣಗಳ ಅಂಗಡಿ ಮಳಿಗೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ದಿನಾಂಕ 19-11-2024ರ ಮಂಗಳವಾರ ಬೆಳಗ್ಗೆ 11 ಗಂಟೆಯಿಂದ ಈ ಒಂದು ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಸುಮಾರು 400 ಜನ ಸಾರ್ವಜನಿಕರು ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದು, 12 ವರ್ಷಗಳಿಗೆ ಈ ಒಂದು ಲೀಸನ್ನು ಪಡೆಯಲಾಗಿದೆ. ಬನ್ನಿ ಹಾಗಾದರೆ ಪುರಸಭಾ ಅಧ್ಯಕ್ಷರಾದ ರಾಜೇಶ್ ಅವರು ಈ ಒಂದು ಹರಾಜು ಪ್ರಕ್ರಿಯೆಯ ಅಧ್ಯಕ್ಷತೆಯನ್ನು ವಹಿಸಿ ನಂತರ Pavagada ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ರಾಮಾಂಜನಪ್ಪ ಅಂತ ಹೇಳ್ಬಿಟ್ಟು. ಅದರಲ್ಲಿ ಮೂರನೇ ರೂಮು ಅನಸೂಯಮ್ಮ ಅನ್ನೋರು 14,490 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. ನಾಲ್ಕನೇ ರೂಮು ಮಂಜುನಾಥ್ ಅನ್ನೋರು 30,000 ರೂಪಾಯಿಗೆ ಅತಿ ಹೆಚ್ಚು ಬಿಡೋಗಿದೆ, 30,000 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಐದನೇ ರೂಮ್ ಬಂದ್ಬಿಟ್ಟು ಶ್ರೀನಿವಾಸ್ ಅವರು ರಫ್ಯೂಸಲ್ಲಿ 19,320 ರೂಪಾಯಿಗೆ ರಫ್ಯೂಸಲ್ಲಿ ತಗೊಂಡಿದ್ದಾರೆ. ಮತ್ತು ಆರನೇ ರೂಮು SC ಪರಿಶಿಷ್ಟ ಜಾತಿ ಮೀಸಲಾಗಿರೋಂಥದ್ದು 22,600 ರೂಪಾಯಿಗೆ ತಗೊಂಡಿದ್ದಾರೆ. ಏಳನೇ ರೂಮು ಧನಂಜಯ್ ಕೆ ಧನಂಜಯ್ ಅನ್ನೋರು 20,800 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಮತ್ತು ಎಂಟನೇ ರೂಮು KR Sridhar Gupta ಅನ್ನೋರು 20,100 ರೂಪಾಯಿ ತಗೊಂಡಿದ್ದಾರೆ. ಮತ್ತು ಒಂಬತ್ತನೇ ರೂಮ್ ಬಂದು ಪ್ರಸನ್ನ ಕುಮಾರ್ ಅವರು 15,000 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. ಮತ್ತು 10ನೇ ರೂಮು ಎ ವೆಂಕಟೇಶ್ ಅನ್ನೋರು ರಫ್ಯೂಸಲ್ಲಿ 3,675 ರೂಪಾಯಿಗೆ ಕಮ್ಮಿ ಬೀಟಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತು ಎನ್ ರಾಜು ಅನ್ನೋರು 4,000 ರೂಪಾಯಿ ತಗೊಂಡಿದ್ದಾರೆ. ಮತ್ತು 12ನೇ ರೂಮು SC ಮೀಸಲು, ಅಂದರೆ ಪರಿಶಿಷ್ಟ ಜಾತಿಯವರಿಗೆ, ಅವರು ಮಂಜುಳಾ ಅನ್ನೋರು 7,000 ರೂಪಾಯಿ ಹರಾಜಲ್ಲಿ ಬಿಟ್ಟು ತಗೊಂಡಿದ್ದಾರೆ. ಮತ್ತು 13 ಶ್ರೀದೇವಿ ಅನ್ನೋರು 13,200 ರೂಪಾಯಿಗೆ ತಗೊಂಡಿದ್ದಾರೆ ಹರಾಜಲ್ಲಿ. ಮತ್ತು 14ನೇ ರೂಮು BS Venugopal Rao ಅನ್ನೋರು 15,600 ರೂಪಾಯಿಗೆ ಬೀಟ್ ಮಾಡಿದ್ದಾರೆ. ಎಷ್ಟು 15 ಆಯ್ತಲ್ವ? 14ನೇ ರೂಮ್ ವೇಣುಗೋಪಾಲ್ ಆಯಿತು. 15ನೇ ಬಂದು ಪರಿಶಿಷ್ಟ ಪಂಗಡದವರು 12,600 ರೂಪಾಯಿಗೆ ಹರಾಜು ತಗೊಂಡಿದ್ದಾರೆ. ಮತ್ತು 16ನೇ ರೂಮು ಸಾಮಾನ್ಯ, ಅದರಲ್ಲಿ ಪದ್ಮಾವತಿ ಅನ್ನೋರು 22,100 ರೂಪಾಯಿಗೆ ತಗೊಂಡಿದ್ದಾರೆ ಹರಾಜಲ್ಲಿ. 17ನೇ ರೂಮು ವೆಂಕಟಾಚಲಪತಿ ಅನ್ನೋರು 10,200 ರೂಪಾಯಿಗೆ ತಗೊಂಡಿದ್ದಾರೆ.
ಮತ್ತು 18ನೇ ರೂಮು ಪರಿಶಿಷ್ಟ ಜಾತಿ ಮೀಸಲು, ಅವರಿಗೆ 7,500 ರೂಪಾಯಿ ತಗೊಂಡಿದ್ದಾರೆ. ಮತ್ತು 19ನೇ ರೂಮು ಜೈರಾಮನ್ ಅವರು 7,500 ರೂಪಾಯಿಗೆ ಬೀಟಲ್ಲಿ ಹರಾಜಾಗಿದೆ. ಮತ್ತು 20ನೇ ರೂಮು 7,800 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. 21ನೇದು ಶಿವಕುಮಾರ್ ಅನ್ನೋರು 7,200 ರೂಪಾಯಿ ತಗೊಂಡಿದ್ದಾರೆ. 22ನೇದು ಬಂದು ಹರೀಶ್ ಅನ್ನೋರು 3,600 ರೂಪಾಯಿಗೆ ಬೀಟ್ ಮಾಡಿದ್ದಾರೆ. ಮತ್ತು 23ನೇದು ವೆಂಕಟಾಚಲಪತಿ 3,360 ರೂಪಾಯಿಗೆ ಬೀಟ್ ಮಾಡಿದ್ದಾರೆ. ಅದು ರಫೀಸಲ್ಲಿ ಇತ್ತು ಅವ್ರಿಗೆ. ಮತ್ತು 24ನೇದು SC ಮೀಸಲು, ಅವರು 3,300 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಯಾಕಂದರೆ ಇದು ಯಾಕೆ ಕಮ್ಮಿ ಹೋಗಿದೆ ಅಂದರೆ ಆ ಕಡೆ ಹಿಂದೆಗಡೆ ಫ್ಲೋಟಿಂಗ್ ಕಮ್ಮಿ ಇದೆ ಅಂತ ಅವ್ರು ತಗೊಂಡಿದ್ದಾರೆ ಒಂದು. ಮತ್ತು 25ನೇ ರೂಮು ಶಿವಕುಮಾರ್ ರಾವ್ ಅಂತ ಹೇಳ್ಬಿಟ್ಟು 3,300 ರೂಪಾಯಿ ತಗೊಂಡಿದ್ದಾರೆ. ಮತ್ತು 26ನೇ ರೂಮು KS Srinivas ಅವರು 7,000 ರೂಪಾಯಿಗೆ ರೂಮ್ ತಗೊಂಡಿದ್ದಾರೆ ಹರಾಜಲ್ಲಿ. ಮತ್ತು 27ನೇದು ಗೋಪಾಲ್ ಅನ್ನೋರು 3,200 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. ಮತ್ತು 28ನೇದು ಬಂದು ಶ್ರೀನಿವಾಸ್ 3,500 ರೂಪಾಯಿಗೆ. 29ನೇದು PH Krishnappa 7,600 ರೂಪಾಯಿಗೆ. ಮತ್ತು 30ನೇದು ಮಹೇಶ್ 3,200 ರೂಪಾಯಿಗೆ ತಗೊಂಡಿದ್ದಾರೆ. ಮತ್ತು 31ನೇದು ಅಂಜನಪ್ಪನವರು 3,800 ಅಂಗವಿಕಲರಿಗೆ ನಾವು ಮೀಸಲು ಮಾಡಿದ್ವಿ, ಅದರಲ್ಲಿ 3,800 ರೂಪಾಯಿಗೆ ಅವರು ಹರಾಜಲ್ಲಿ ತಗೊಂಡಿದ್ದಾರೆ. ಮತ್ತು ಬಾಲಸುಬ್ರಹ್ಮಣ್ಯಂ ಅವರು 3,600 ರೂಪಾಯಿ ತಗೊಂಡಿದ್ದಾರೆ. ಒಟ್ಟು 32 ಅಂಗಡಿ ಮಾಳಿಗೆಗಳು ಈ ದಿನ ಹರಾಜಾಗಿದ್ದಾವೆ. ಹಿಂದೆ 34 ಒಂದು 34 ಒಂದು ಮಾಡಿದ್ವಿ. ಇದರಲ್ಲಿ
ಕೂಗಿರೋರು ಹಣ ಕಟ್ಟಿದ್ದಾರಾ?
ಈಗ ಮೊದಲನೇ ಹಂತ ಮಾಡಿರೋರು ಆಲ್ರೆಡಿ ಅದರಲ್ಲಿ 34ರಲ್ಲಿ 13 ಜನ ನಮಗೆ DDಗಳೆಲ್ಲ ಕೊಟ್ಟಿದ್ದಾರೆ. ಆಲ್ರೆಡಿ ಅವರು ರೂಮ್ಗಳಲ್ಲಿ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ.
ರೂಮ್ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ರೂಮ್ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ ಅವ್ರಿಗೂ.
ಓಕೆ. ಹಾಂ.
ಈಗ ನಮ್ಮಲ್ಲಿ ಖಾತಾ ಮಾಡಿದ್ದೀವಿ, ಅದಕ್ಕೆ ಸಪ್ರೇಟಾಗಿ ಅವ್ರಿಗೊಂದು ಖಾತಾ ಬೇಕಂತೆ. ಈಗ ಅವ್ರಿಗೆ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡ್ತೀವಿ, 12 ವರ್ಷ ಲೀಸು. ಅಂದರೆ ಈಗ ಆಲ್ರೆಡಿ ಅವರಿಗೆ ನವಂಬರು, ಈ ತಿಂಗಳು ನವಂಬರಿಂದ ಅವ್ರಿಗೆ 13 ಜನಕ್ಕೂ ಹ್ಯಾಂಡ್ ಓವರ್ ಕೊಟ್ಬಿಟ್ಟಿದ್ದೀವಿ. ಅವ್ರು ಆಲ್ರೆಡಿ ಆ ರೂಮ್ಗಳಲ್ಲಿ ಹ್ಯಾಂಡ್ ಓವರ್ ಇದ್ದಾರೆ. ಇನ್ನು ಕೆಲವರು ನಾವು ಕೋರ್ಟು ಅದು ಇದು ಅಂತ ಹೋಗಿದ್ದಾರೆ.
ಅದೇನು ಇಂಜೆಕ್ಷನ್ ಆರ್ಡರ್ ತಂದಿದ್ವಿ, ನಾವು ಖಾಲಿ ಮಾಡಲ್ಲ ಅಂತ ಹೇಳ್ತಾರೆ.
ಇಂಜೆಕ್ಷನ್ ಆರ್ಡರ್ ತಂದಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ನಮ್ಮ ಕಡೆ ಏನು ಗಮನಕ್ಕೆ ಬಂದಿಲ್ಲ.
ಹಾಂ.
ಆದರೂ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಅತಿ ಶೀಘ್ರದಲ್ಲೇ ಅವರಿಗೆ ಈಗ ನಮ್ಮ ಕಾನೂನು ರೀತಿಯಲ್ಲಿ ಏನೇನಿದೆಯೋ, ನಾವು ಯಾವ್ಯಾವ ರೀತಿಯಲ್ಲಿ ನೋಟಿಸ್ಗಳು ಕೊಡಬೇಕು ಅದೇ ರೀತಿಯಲ್ಲಿ ಕೊಟ್ಟು, ನಾವು ಒಳ್ಳೆ ರೀತಿಯಲ್ಲಿ ಎಲ್ಲ ಹೇಳಿ ನೋಟಿಸ್ಗಳು ಕೊಟ್ಟು ಅವ್ರಿಗೂ 45 ದಿವಸ ಏನಿದೆಯೋ ಕಾನೂನಲ್ಲಿ, ಕಾನೂನು ಚೌಕಟ್ಟಲ್ಲಿ ಏನು ಅವ್ರಿಗೆ ಆಚೆ ಕಳಿಸ್ಬೇಕಂದಾಗ 45 ದಿವಸ ಮಿನಿಮಮ್ ನೋಟಿಸ್. 720 ರೂಪಾಯಿ ಬಾಡಿಗೆ ಬರ್ತಾ ಇತ್ತು ಹಿಂದೆ.
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ 38,720. ಈಗ ಹರಾಜಾಗಿರೋದು 3,41,530 ರೂಪಾಯಿ. ಟೋಟಲ್ ರಫ್ಯೂಸ್ ಎಲ್ಲ ಸೇರಿ 5% ಸೇರಿ ನಮಗೆ 3,41,000 ಈಗ ಬರುತ್ತೆ. ನಮಗೀಗ ಹೆಚ್ಚಿನದಾಗಿ ನಮಗೆ ಬಂದಿರೋಂಥದ್ದು ಈ ಹರಾಜಲ್ಲಿ 3,02,810 ರೂಪಾಯಿ ನಮಗೆ ಒಂದು ಮಂತ್ಗೆ ಜಾಸ್ತಿ ಆಗಿದೆ. ಅದು ನೋಟಿಸ್ ನಮಗೆ ಸರ್ಕಾರದಿಂದ ಬರೋಂಥ ನೋಟಿಸ್ ಅದು. ಅವರು ಯಾವ ಥರ ಹೇಳಿರ್ತಾರೋ ಅದೇ ಥರನೇ ನಾವು ಪ್ರೊಸೀಜರ್ ಮಾಡ್ತೀವಿ. ನಾವು ಯಾರದೇ ಆಗಲಿ ಇಲ್ಲಿಗಲ್ ಆಗಿ ದೌರ್ಜನ್ಯ ಮಾಡೋದಾಗಲಿ ಇನ್ನೊಂದಾಗಲಿ ನಮ್ಮ ಪುರಸಭೆಯವ್ರು ಯಾರು ಏನು ಮಾಡ್ತಾ ಇಲ್ಲ. ನಾವು ನ್ಯಾಯ ರೀತಿಯಲ್ಲಿ ಹೋರಾಟ ಮಾಡಿ ಅವರಷ್ಟು ಅವರೇ ಖಾಲಿ ಮಾಡೋ ಥರ ನ್ಯಾಯದಲ್ಲೂ ನಮ್ಗೆ ತೀರ್ಪು ಬರುತ್ತೆ. ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ 34 ಅಂಗಡಿ ಆಗಿರೋರನ್ನ ಇನ್ನೊಂದು ವಾರದಲ್ಲಿ ಎಲ್ಲ ವೆಕೇಟ್ ಮಾಡಿಸಿ ನಮ್ಮ ಏನು ಕಾನೂನು ರೀತಿಯಲ್ಲಿ ಏನಿದೆಯೋ ಕಾನೂನು ಪ್ರಕಾರ ನಾವು ಇದು ಮಾಡ್ತೀವಿ.
ಹಾಂ ಸರ್, ಎರಡನೇ ಹಂತದ ಬಾಡಿಗೆ ಪ್ರಕ್ರಿಯೆ ಏನಾಗಿದೆ?
ಎರಡನೇ ಹಂತದ ಬಾಡಿಗೆ ಬ್ರೇಕ್ಗೆ ಮೊನ್ನೆ ಒಂದು 14ನೇ ತಾರೀಕಿಗೆ ಒಂದು ನೋಟಿಸ್ ಕಳಿಸಿದ್ದೀವಿ. ಈಗ ಯಾಕಂದರೆ ನಾವು ನೋಟಿಸ್ ಪ್ರಕಾರನೇ ಮಾಡಬೇಕು, ಹೆಂಗಂದ್ರೆ ಮಾಡಕ್ಕೆ ಬರಲ್ಲ. ಅವರಿಗೆ ಈಗ ಒಂದು ನೋಟಿಸ್ ಕಳಿಸಿದ್ದೀವಿ. ಮೊದಲನೇದಾಗಿ ಮೊನ್ನೆ 14ನೇ ತಾರೀಕು ಕಳಿಸಿದ್ದೀವಿ ನೋಟಿಸು. ಆ ನೋಟಿಸ್ ಪ್ರಕಾರ ರಫ್ಯೂಸಲ್ ಯಾರಾಗಿದೆಯೋ ಅವ್ರು ಬಂದು ಬಾಡಿಗೆ ಕಟ್ಟಿ, ಉಳಿಕೆಯವ್ರು ಇನ್ನು ಯಾರಿದಾರೋ ಅವ್ರು ಬಾಡಿಗೆ ಕಟ್ಟಿ ಅಂತ ನಾವೊಂದು ನೀವು ಹರಾಜಾಗಿದೆಯಲ್ಲ ನಿಮ್ಮ ಹರಾಜು ಪ್ರಕಾರ ಇದರಲ್ಲಿ ಬಂದು ನೀವೆಲ್ಲನೂ ನಮಗೆ ಏನು ಉಳಿಕೆ 35% ನಮ್ಮಲ್ಲಿ DD ತೆಗೆದಿರ್ತಾರೆ ಹರಾಜಿಗೆ ಸ್ಟಾರ್ಟ್ ಆದಾಗ. ಮತ್ತೆ ಇನ್ನು ಉಳಿಕೆ 65% ಅವ್ರ ಕಡೆ ಇರುತ್ತೆ. ಆ 65% ಕೊಟ್ಟು ನಮ್ಗೆ ನಿಮ್ಮ ಅವರ ರೂಮ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಅವರು ಮುಂದಿನ ತಿಂಗಳು ಡಿಸೆಂಬರಿಂದ ಅವ್ರಿಗೂ ಚಾಲನೆ ಮಾಡೋದು ಎಲ್ಲ ಹೇಳಿದ್ದೀವಿ.
ಇನ್ನು ಇದೇ ವೇಳೆ ಪುರಸಭಾ ಸದಸ್ಯರಾದಂಥ ಸುದೇಶ್ ಬಾಬು ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಅತಿ ಶೀಘ್ರ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಪಾರದರ್ಶಕವಾಗಿ ನಡೆಸಿದ್ದೀವಿ. ಯಾವುದೇ ಕಾನೂನು ಅಡಚಣೆ ಆಗದಿದ್ದಂಗೆ ಇವಾಗ ಹಳೇ ಬಾಡಿಗೆದಾರರಿಗೆ ಮುಕ್ತವಾಗಿ ಕಾಲಾವಕಾಶ ಕೊಟ್ಟು, ಆ ಹಳೇ ಬಾಡಿಗೆದಾರರು ಕೂಡ ಇವಾಗ ನಡೆಯೋ ಆ್ಯಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ರೈಟ್ ಆಫ್ ರಿಫ್ಯೂಸಲನ್ನು ತೊಗೊಂಡಿದ್ದಾರೆ. ಯಾರಿಗೂ ನಾವು ಫೋರ್ಸಾಗಿ ನಾವೇನು ಹರಾಜು ಕೂಗ್ರಪ್ಪ ಅಂತ ಹೇಳಿಲ್ಲ. ಬಹಿರಂಗ ಹರಾಜು, ಮುಚ್ಚು ಮರೆ ಇಲ್ಲದೆ, ಯಾರಿಗೂ ಫೇವರಿಸಮ್ ಮಾಡದೆ, ಭಾಳ ಕಟ್ಟುನಿಟ್ಟಾಗಿ
ಇನ್ನು ಇದೇ ವೇಳೆ ಪುರಸಭಾ ಮುಖ್ಯಾಧಿಕಾರಿಗಳಾದ ಜಾಫರ್ ಶರೀಫ್ ಅವರು ನ್ಯಾಯಾಲಯಕ್ಕೆ ಹೋದರೆ ಏನೂ ಪ್ರಯೋಜನ ಇಲ್ಲ ಎಂಬುದಾಗಿ ಮಾಹಿತಿಯನ್ನು
ಎಲ್ಲ.
ನಮಸ್ಕಾರ.
ಹಂಚಿಕೊಂಡಿದ್ದಾರೆ.
ಇಂದು ನಾವು ಹಳೆ ಬಸ್ ನಿಲ್ದಾಣದ ಮಧ್ಯಭಾಗದಲ್ಲಿರುವ 32 ಮಳಿಗೆಯನ್ನು ಇಂದು ಹರಾಜು ಮಾಡಿದ್ದೀವಿ. ಈ ಹರಾಜಿಗೆ ಮೂಲ ಕಾರಣ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮೆಲ್ಲ ಸರ್ವ ಸದಸ್ಯರುಗಳ ಒಂದು ಇಚ್ಛಾಶಕ್ತಿಯಿಂದ ಹಾಗೂ ಅವರ ಒಂದು ಪರಿಶ್ರಮದಿಂದ ನಾನು ಅವರು ಇಂದು ನಮ್ಮ ಪುರಸಭೆಗೆ ಆದಾಯ ಗಳಿಸಿದ್ದೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈ ಒಂದು ಎಲ್ಲ ಒಂದು ಹರಾಜು ಪ್ರಕ್ರಿಯೆಯು ಸಮೇತ ನಾವು ನ್ಯಾಯಸಮ್ಮತವಾಗಿ, ಪಾರದರ್ಶಕವಾಗಿ ಅವರಿಗೆ ನಾವು ಸರ್ಕಾರದಿಂದ ಏನು ನಿರ್ದೇಶನ ನೀಡಿದ್ವು ಆ ಒಂದು ನಿರ್ದೇಶನದಿಂದಲೇ ಎಲ್ಲ ಒಂದು ನಡ್ಕೊಂತ ಬರ್ತಾ ಇದೆ. ಇಲ್ಲಿ ನ್ಯಾಯಾಲಯಕ್ಕೆ ಹೋಗೋದು ಏನು ಅವಶ್ಯಕತೆ ಇರಲಿಲ್ಲ. ಆದರೂ ಜನ ಸುಮ್ಮನಾದರೂ ಯಾರು ಹೇಳ್ತಾ ಇದ್ದಾರೆ, ನಾವು ನ್ಯಾಯಾಲಯಕ್ಕೆ ಹೋದರೆ ನಮಗಾಗತ್ತೆ, ಇದಾಗತ್ತೆ ಅಂತ. ಇದು ಪುರಸಭೆ ಸೊತ್ತು, ಇದು ನಮ್ಮ ಆಸ್ತಿ. ಇದು ಇದರಿಂದ ನಮಗೆ ಆದಾಯ ವೃದ್ಧಿಸ್ಕೊಳ್ತಾ ಇದೀವಿ ಹೊರತು ಬೇರೆ ಯಾವ ಒಂದು ಉದ್ದೇಶನೂ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಯಾರು ಯಾರ ಮಾತು ಕೇಳದಿದ್ದರೆ ನಮ್ಮ ಮಳಿಗೆಯನ್ನು ಈ ಕೂಡಲೇ ತಾವು ಏನೇನಿದ್ರಿ ಎಲ್ಲನೂ ಅದು ಅನಧಿಕೃತವಾಗಿ ಯಾರ್ಯಾರಿದ್ರು ಈ ಕೂಡಲೇ ಅದನ್ನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವರು ಈ ಕೂಡಲೇ ನಿರ್ಗಮಿಸಿ ಹೊಸದಾಗಿ ಯಾರಾಗಿದ್ದಾರೋ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡೋದು ಅತಿ ಶೀಘ್ರದಲ್ಲೇ ನಡೀತಿದೆ.
ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.